Sit down. ನಾನು ನಿಮ್ ಕ್ಲಾಸಿಗೆ ಹೊಸ ಟೀಚರ್.
ಹೌದಾ ಟೀಚರ್?
ಹೌದು ಕೊಂಡ್ರು. ಈಗ ನಿಮ್ ನಿಮ್ ಹೆಸರನ್ನ ನೀವು ಹೇಳ್ತೀರಾ?
ಬೇಡ ಟೀಚರ್, ನಿಮ್ಮನ್ನ ಹೆಸರು
ಹೇಳ. ಹಾಗಾದ್ರೆ ನನ್ನ ಹೆಸರ ಹೇಳ.
ಹೌದು, ಹೇಳಿ ಟೀಚರ್.
ನನ್ನ ಹೆಸರು ಶಿಲ್ಪಾ.
ಶಿಲ್ಪಾ ಶೆಟ್ಟಿ ಸಗಣಿ ಬುಟ್ಟಿ ಮಾರಾಕ ಹೋದ್ರ ಬಾಳ ತುಟ್ಟಿ.
ಯಾಕ್ರೋ ಹಾಡ ಯಾಕೆ ಹಾಡಕತ್ತೀರಿ?
ಮೇಗಿನ ಹೊಸ ಹಾಡು ಟೀಚರ್.
ಹೌದಾ, ಶಾಣೆದಿ ಕೊಂಡ್ರು. ಈಗ ನಿಮ್ ನಿಮ್ ಹೆಸರನ್ನ ನೀವ್ ಹೇಳಿ.
ಹೌದು ಟೀಚರ್, ನನ್ನ ಹೆಸರು ಶ್ರಾವಣಿ. ನನ್ನ ಹೆಸರು ಸಾಕ್ಷಿ. ನಾನೊಂದು ಹಾಡು ಹಾಡ್ತೀನಿ, ಅದ್ರೊಳಗೆ ನನ್ನ ಹೆಸರು ಗುರ್ತು ಹಿಡಿತೀರಾ ಟೀಚರ್?
ಹೌದು, ಹಾಡು.
ಕೃಷ್ಣ ಕೃಷ್ಣ ಗೋಪಾಲ ಕೃಷ್ಣ.
ನಿನ್ ಹೆಸರು ಹೇಳ.
ತಡ ಯಾಕೆ ಮತ್ತೆ, ಹೇಳಿ ಹೇಳಿ ಟೀಚರ್.
ನಿನ್ ಹೆಸರು ಕೃಷ್ಣ.
ಹೌದು ಟೀಚರ್.
ನಿನ್ ಹೆಸರು?
ನನ್ನ ಹೆಸರು ಜ್ಯೋತಿ.
ನಿನ್ ಹೆಸರು?
ನನ್ನ ಹೆಸರು ವಿದ್ಯಾಲಕ್ಷ್ಮಿ.
ಆಯ್ತು ಕುಂಡ್ರು. ವರ್ಷ?
ವರ್ಷ ಅವಳು 2 ವಾರ ಆಯ್ತು. ವರ್ಷ ಅವಳು 2 ವಾರ ಆಯ್ತು ಶಾಲೆಗೆ ಬಂದಿಲ್ಲ.
ಹಾ, ಆಯ್ತು ಬಿಡಿ. ನಾವೀಗ ಬೇಕೇ ಬೇಕು ಶಿಕ್ಷಣ ಬೇಕು ಅಂತ ಮಾಡ್ಕೋತ ಹೋಗುನು. ಗಣೇಶ?
ಗಣೇಶ್ ಅವನು ಮದ್ವೆಗೆ ಹೋಗಿದ್ದಾನಂತೆ.
ಅವ ಹೋಗ್ಲಿಲ್ಲ ಅಂದ್ರೆ ಮದ್ವಿನೇ ನಡೆಯಂಗಿಲ್ಲ ನಲ್ಲಿ. ಹೌದಾ?
ಹೌದು ಟೀಚರ್.
ಹೌದಾ ಕೊಂಡ್ರು. ಈಗ ನಾವು ಬೇಕೇ ಬೇಕು ಶಿಕ್ಷಣ ಬೇಕಂತ ಮಾಡ್ಕೋತ ಹೋಗೋಣ.
ಹೌದು ಟೀಚರ್.
ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು
ಶಿಕ್ಷಣ ಬೇಕು. ಶಿಕ್ಷಣ ಬೇಕು. ಶಿಕ್ಷಣ ಬೇಕು.
ಯಾಕ್ರಕ್ಕಾರ ನಿಮ್ಮ ಮಗಳನ್ನ ಶಾಲೆ ಕಳ್ಸಿಲ್ಲ?
ಒಂದು ವಾರ ಆಯ್ತು ನಾನು ದಗದಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ನನ್ನ ಮಗುನ ಜೋಪಾನ ಮಾಡಕ್ಕೆ ಯಾರೂ ಇಲ್ಲ ಅಂತ ನನ್ನ ಮಗಳನ್ನ ಬಿಟ್ಟಿದ್ದೀನಿ.
ಆಯ್ತು, ಹಾಗಾದ್ರೆ ನಮ್ ಕುಂಬಾರ ಶಾಲೆ ಹತ್ತಿರಾನೇ ಒಂದು ಬಾಲ್ವಾಡೆ ಇದೆ. ನಿಮ್ ಮಗನನ್ನ ಅಲ್ಲಿ ಕಳಿಸಿ, ನಿಮ್ ವರ್ಷನ ನಮ್ ಶಾಲೆ ಕಳ್ಸಿ ಬರ್ತೈತಲ್ರಿ ಅಕ್ಕಾರ.
ಹೌದಾ ಟೀಚರ್?
ಹ್ಞೂ, ಈಗ ನಿಮ್ ಮಗಳನ್ನ ನಮ್ ಶಾಲೆ ಕಳಿಸಿ, ನಿಮ್ ಮಗನನ್ನ ಬಾಲ್ವಾಡೆ ಕಳಿಸಿ. ನಮ್ ಶಾಲೆಯಲ್ಲಿ ಚುಕ್ಕಿ, ಶೂ, ಬೂಟ ಎಲ್ಲಾ ಕೊಡ್ತಾರೆ, ಅರಿಬೆ, ಮೊಟ್ಟೆ ಎಲ್ಲಾ ಕೊಡ್ತಾರೆ. ಆ ಬಾಲ್ವಾಡೆಯಲ್ಲಿ ನಿಮ್ಮ ಮಗುಗೂ ಎಲ್ಲಾ ಚೆನ್ನಾಗಿ ನೋಡ್ಕೋತಾರೆ ಅಕ್ಕಾರ.
ನಾಳೆಯಿಂದ ನನ್ನ ಮಗುನ ಶಾಲೆ ಕಳಿಸ್ತೀನಿ, ನಮ್ಮ ವರ್ಷನೂ ಶಾಲೆ ಕಳಿಸ್ತೀನಿ ಟೀಚರ್.
ಹೌದಾ, ಧನ್ಯವಾದಗಳು.
ಧನ್ಯವಾದಗಳು.